ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಕೂದಲು ಬಿಟ್ಕೊಂಡು ಭದ್ರಕಾಳಿ ಥರ ಇದ್ದಾಳೆ ಅಂತ ಅಂದ್ಕೊಬೇಡಿ. ಸೊ ಇವತ್ತು ಶುಕ್ರವಾರ ಆಗಿರೋದ್ರಿಂದ ವಾರ ಮಾಡಬೇಕಿತ್ತು. ಅಂದರೆ ನಾನೇನು ದೀಪ ಹಚ್ಚೋದಿಲ್ಲ, ಬಟ್ ಎಲ್ಲ ರೆಡಿ ಮಾಡಿಕೊಟ್ಟು ಪೂಜೆನೂ ಸಹ ಆಯಿತು, ಸ್ನಾನ ಆಯಿತು, ತಿಂಡಿನೂ ಸಹ ಆಗಿ. ಕೂದಲು ಹಾಗೆ ಬಿಟ್ಕೊಂಡಿದ್ರೆ ಮನೆಯೆಲ್ಲ ಕೂದಲು ಉದುರುತ್ತಲ್ಲ ಅಂತ ಅಂದ್ಬಿಟ್ಟು ನಾನು ಕಟ್ಟಿರ್ತೀನಿ. ಅಕಸ್ಮಾತ್ ಹೊರಗಡೆ ಹೋದರೆ ಬಿಸಿಲಿದ್ರೆ ಹೊರಗಡೆನೆ ಕೂದಲು ಒಣಗಿಸ್ಕೊಂಡು ಮತ್ತೆ ಬಿಗಿಯಾಗಿ ಗಂಟು ಹಾಕ್ಕೊಂಡ್ಬಿಡ್ತೀನಿ. ಯಾಕಂದರೆ ಮಕ್ಕಳಿರೋದ್ರಿಂದ ಕೂದಲು ಏನಾದರೂ ಕೆಳಗಡೆ ಬಿದ್ದರೆ ಸಡನ್ನಾಗಿ ಎತ್ತಿ ನನ್ನ ಚಿಕ್ಕವನು ಬಾಯಿಗೆ ಇಟ್ಕೊಂಡ್ಬಿಡ್ತಾನೆ, ಇಲ್ಲಾಂದರೆ ಊಟದಲ್ಲಿ ಸಿಗುತ್ತೆ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಆಲ್ಮೋಸ್ಟ್ ಅಲ್ಲಿ ಕೂದಲು ಗಂಟು ಹಾಕ್ಕೊಂಡೇ ಇರ್ತೀನಿ. ಅದಾದಮೇಲೆ ರೈಸು ಮತ್ತು ವಾಂಗಿಬಾತ್ ಗೊಜ್ಜು ಮಾಡಿದ್ದೆ. ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸ್ಬಿಟ್ಟಿದ್ದೆ ಅವ್ರಿಗೆ. ವಾರ ಎಲ್ಲ ಮಾಡಿ ಅವರು ಹೋಗಿದ್ದರು ಕೆಲಸಕ್ಕೆ. ನಾವು ಸಹ ರೆಡಿಯಾಗಿ ವಿಭೂತಿ ಇಕ್ಕೊಂಡು ದೇವರಿಗೆ ಒಂದು ಊದ್ಗಡ್ಡಿ ಹಚ್ಚಿ ಪೂಜೆ ಮಾಡಿ ಪಾಪುಂಗು ಎಲ್ಲರಿಗೂ, ಚಿಕ್ಕವನಿಗೂ ಸ್ನಾನ ಮಾಡಿಸಿ, ದೊಡ್ಡವನು ಸ್ನಾನ ಮಾಡ್ಕೊಂಡು ಬರ್ದಿದ್ದ ಅವನು. ನಾನು ವಿಭೂತಿ ಇಟ್ಕೊತಾ ಇದ್ದರೆ ಅವನು ಸಹ ಕೇಳ್ತಾನೆ ನನಗೂ ವಿಭೂತಿ ಇಡು ಅಂತ.
ಎಲ್ ಮಮ್ಮಿ ಮಾಡ್ಕ.
ಸೊ ಅದಕ್ಕೆ ಅವನಿಗೂ ವಿಭೂತಿ ಇಟ್ಟು ದೇವ್ರಿಗೆ ಕೈ ಮುಗ್ದು ಒಂದು ಊದ್ಗಡ್ಡಿ ಬೆಳಗಿ ತಿಂಡಿ ತಿನ್ನೋಣ ಅಂತ.
ಸ್ವಾಮಿ, ನೀನ್ ಮಾಡ್ಕ, ನೀನ್ ಮಾಡ್ಕೋ, ನೀನು ಮಮ್ಮಿ ಮಾಡು.
ಟೈಮ್ ಆಗಿತ್ತು, ಒಂದು 9:30 ಆಗಿತ್ತು.
ಯಾರ ಕೈಲಿ ಮಾಡೋದು? ಈ ಕೈಲಿ ಮಾಡ್ಕ, ನೀನ್ ಮಾಡ್ಕ.
ಅಷ್ಟೊತ್ತಿಗೆ ಅವನು ಸ್ನಾನ ಮಾಡ್ಕೊಂಡು ಬಂದ ದೊಡ್ಡವನು. ಅವನಿಗೂ ವಿಭೂತಿ ಇಟ್ಟು ಹೋಗಪ್ಪ ದೇವ್ರಿಗೆ ಕೈ ಮುಗಿ ಅಂತ ಹೇಳಿ ಕಳಿಸ್ತಾ ಇದ್ದೆ. ನಾನು ಅವನಿಗೆ ಸ್ವಲ್ಪ ಸರಿಗೆ ಇಟ್ಕೊಳಕ್ಕೆ ಬರಲ್ಲ, ಸೊ ಅದಕ್ಕೆ ನಾನು ಇಡ್ತೀನಿ. ಚಿರುಗೂ ಕಲಸಿ ಇಟ್ಟಿದ್ದೆ, ಯಾಕಂದರೆ ಅವನು ಬಟ್ಟೆ ಹಾಕ್ಕೊಂಡು ರೆಡಿ ಆಗೋಷ್ಟೊತ್ತಿಗೆ 1 ಗಂಟೆ ಮಾಡ್ತಾನೆ. ಅದಕ್ಕೆ ನನಗೆ ತುಂಬ ಹೊಟ್ಟೆ ಹಸಿತಾ ಇತ್ತು. ಅದಕ್ಕೆ ನಾನು ಊಟ ಮಾಡಿಬಿಡೋಣ ಅಂತ, ಇನ್ನು ಚಿಕ್ಕವನು ಬೇರೆ ಕೈ ಬಿಡಲ್ಲ ಆಮೇಲೆ ಅಂದ್ಬಿಟ್ಟು, ಬಟ್ ಅವನಿಗೂ ಸಹ ತುಪ್ಪ ಅನ್ನ ಹಾಕಿ ತಿನ್ನಿಸಿದ್ದೆ. ತಿನ್ಸಾದ್ಮೇಲೆ ನಾನು ಊಟ ಮಾಡ್ತಾ ಇರೋದು. ಏನೇ ಆದರೂ ಊಟ ಮಾಡೋಕ್ಕೆ ಮಾತ್ರ ಬಿಡಲ್ಲ ಮಕ್ಕಳು. ನಾವು ಊಟ ಮಾಡಬೇಕಾದ್ರೇ ಅವ್ರು ಅಳೋದು. ಎತ್ಕೊಂಡು ಊಟ ಮಾಡಿಕೊಂಡೆ ನಾನು ಸಹ. ಆಮೇಲೆ ತೋಟದಲ್ಲಿ ಪೈಪಿಂಗ್ ಎಲ್ಲ ಮಾಡಿದ್ವಲ್ಲ, ಅಲ್ಲೋಗಿ ಒಂದು ಸ್ವಲ್ಪ ನೋಡ್ಕೊಂಬ ಹೋಗು, ನೀರು ಬಿಟ್ಟಿದ್ದೀನಿ, ಅಲ್ಲೆಲ್ಲಾರ ಲೀಕ್ ಆಗುತ್ತಾ ಪೈಪಲ್ಲಿ ಅಂತ ಅಂದರು.
ನಾವಿನ್ ಬರತ್ತೆ, ಇನ್ನೂ ಎಷ್ಟೋ ನೀರ್ ಬರ್ಬೇಕು. ಬಾ.
ಸೊ ಅದಕ್ಕೆ ಅಲ್ಲಿ ಹೋಗಿ ನೋಡ್ಕೊಂಬರ್ಬೇಕಿತ್ತು.
ನಡಿ ಮುಂದೆ ಮುಂದೆ.
ಅದಕ್ಕೆ ನಾನು ಮತ್ತು ಚಿರು ಹೋಗ್ತಾ ಇದ್ವಿ.
ಏ ಅಲ್ಲಿ ಅವತ್ ಪೈಪ್ ಲೈನ್ ಮಾಡಿರ್ಲಿಲ್ವಾ, ಅಲ್ಲಿಗೆ ಹೋಗ್ ಬರೋಣ ಬಾ.
ಚಿರು ತೋಟಕ್ಕೆ ಹೋಗೋಣ ಅಂತ ಕರೆದಿದ ತಕ್ಷಣ ಓಡ್ ಬಂದ್ಬಿಟ್ಟ.
ಶೂ ಹಾಕ ಬರೋದಲ್ವಾ?
ಸ್ಲಿಪ್ಪರು ಸಹ ಹಾಕ್ಕೊಂಡ್ಲಿಲ್ಲ. ಸೊ ಅದಕ್ಕೇನೆ ನಂದೇ ಸ್ಲಿಪ್ಪರ್ನ ಬಿಚ್ಕೊಟ್ಟೆ ಅವನಿಗೆ, ಅಲ್ಲೆಲ್ಲಾದರೂ ಮುಳ್ಳೇನಾದರೂ ಚುಚ್ಬಿಡುತ್ತೆ ಅಂತ.
ಬರಕಾದಲ್ಲಿ ಬಂದಿದ್ಯಾ? ಬಿಡು, ನಾನು ಹಾಕತ್ತೀನಿ. ಇಲ್ಲ. ಎಸೆಟು ಅಂತ ಕೊಡ್ತಿರೋದು ಯಾಕೆ ಚಪ್ಪಲಿ ಹಾಕೊಂಬರ್ಬೇಕು ಅನ್ನೋ ಜ್ಞಾನ ಇಲ್ಲ ನಿಂಗೆ? ನಡಿ ಮುಂದೆ ನೋಡ್ಕೊಂಡು
ನಾವು ಹೋಗ್ತಿರೋದು ಇನ್ನೂ 10 ಗಂಟೆ.
ಹಿಂಗೆ ನಡಿ.
10 ಗಂಟೆಗೆ ಎಷ್ಟು ಬಿಸಿಲು ಅಂದರೆ ಮಟ್ಟ ಮಟ್ಟ ಮಧ್ಯಾಹ್ನ 12 ಗಂಟೆ ಬಿಸಿಲಲ್ಲಿ ಹೊಡೆಯುತ್ತಲ್ಲ, ಆ ಥರ ಬಿಸಿಲು ಹೊಡಿತಾ ಇತ್ತು ಸಿಕ್ಕಾಪಟ್ಟೆ. ಆಮೇಲೆ ಅಲ್ಲೆಲ್ಲ ನೋಡಿಕೊಂಡು ಎಲ್ಲೂ ಲೀಕ್ ಆಗ್ತಾ ಇರಲಿಲ್ಲ.
ಹಂಗೆ ನಡೀತಾ ಇರು ಮುಂದ್ಗಡೆ, ನಾನು ಮಾಡ್ಕೊಂಬರ್ತಾ.
ಎಲ್ಲ ನೋಡಿಕೊಂಡು ಅಲ್ಲೇ ರಾಗಿ ಪೈರು ಬಿಟ್ಟಿತ್ತು, ತೆನೆಯಲ್ಲಿ ಏನಾದರೂ ಮಾಡ್ಕೊಂಡು ತಿನ್ನೋಣ ಅಂತ. ಅದು ಸಹ ಒಂದು 10-15 ಕಿತ್ಕೊಂಡು ತೊಗೊಂಡು ಬಂದಿದ್ದೆ ಮನೆಗೆ.
ಮನೆಗೆ ಬಂದಾದಮೇಲೆ ನನ್ನ ಅದ್ಭುತ ಕಂಡುಹಿಡ್ದೆ ಅಂತ ಅನ್ಕೋಬೋದು. ಏನೂ ಇಲ್ಲ, ಹಿಂಗೆ ಎಲ್ಲೋ ಏನೋ ಐಡಿಯಾ ಮಾಡಿ ಟ್ರೈ ಮಾಡಿದೆ ಈ ಥರ ನೆಲ್ಲಿಗೆ ಹಾಕೋದು. ಇವಾಗ ಆ ಥರ ತೊಗೊಳ್ಬೇಕು ಅಂತಂದರೆ ನೆಲ್ಲಿಗೆ ಹಾಕೋದು ಏನೊಂದು 100 150 ಇರುತ್ತೆ ಅಂತ ಅಂದ್ಬಿಟ್ಟು ನಾನೇ ಐಡಿಯಾ ಮಾಡಿ ಪಾಪುದು ಸಿರಪ್ಪಿಂದು ಬಾಟಲ್ದು ಮೂಡಿ ಇತ್ತಲ್ಲ ಅದು, ಮತ್ತು ಬಾಲ್ ತಂದಿದ್ದರು ನಮ್ಮ ಅತ್ತೆ, ಯಾವುದೋ ಊರಲ್ಲಿ ಫಂಕ್ಷನ್ ಇತ್ತು, ಬರ್ತಡೇ ಫಂಕ್ಷನ್ ಪಾಪುದು ಅಂತ ಅಂದ್ಬಿಟ್ಟು ಒಂದೆರಡು ಬಲೂನ್ ಪಾಪುಗೆ ಆಟ ಆಡೋಕ್ಕೆ ಅಂತ ತೊಗೊಂಬಂದಿದ್ರು. ಅದರಲ್ಲಿ ಈ ಥರ ಮೂಡಿಗೆಲ್ಲ ಸೂಜಿಲಿ ತೂತ ಮಾಡಿಬಿಟ್ಟು ಬಲೂನ್ನ ಈ ಥರ ಫಿಕ್ಸ್ ಮಾಡಿಬಿಟ್ಟು ಆ ಡಬ್ಬಿಗೆ ನೆಲ್ಲಿಗೆ ಈ ಥರ ಹಾಕ್ಬಿಟ್ಟು ನೀರು ಬಿಟ್ಟೆ, ಚೆನ್ನಾಗಿ ಬಂತು. ನನಗಂತೂ ಎಷ್ಟು ಖುಷಿಯಾಗೋಯ್ತು ಅಂದರೆ 2 ದಿನದಿಂದ ಪಾತ್ರೆ ಬೆಳಗಿರಲಿಲ್ಲ, ಅಂದರೆ ನೈಟಿಂದ ಬೆಳಗ್ಗೆ ಪಾತ್ರೆ ಬೆಳಗಿರಲಿಲ್ಲ, ಎಲ್ಲ ಪಾತ್ರೆ ಬೆಳಗಾಕ್ಬಿಟ್ಟೆ, ಅಷ್ಟು ಖುಷಿ ಆಗೋಯ್ತು. ಅದಾದಮೇಲೆ ನೈಟು ಸ್ವಲ್ಪ ಏನೋ ಗಲಿಬಿಲಿ ಆಯಿತು. ಏನಂದರೆ.